Hi, welcome back to Veshna's cooking channel. ನಾನು ನಿಮ್ಮ ವೇದ. ನಾನಿವತ್ತು ಒಂದು Vade ರೆಸಿಪಿನ ತೊಗೊಂಬಂದಿನಿ. ಅದು ಮಸಾಲೆ Vade. ಎಲ್ಲರೂ ಮನೇಲಿ Vade ಮಾಡ್ತಾರೆ, ಬಟ್ ಈ ಥರ ಒಂದು ಇಂಗ್ರೀಡಿಯೆಂಟ್ಸ್, ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸನ್ನ ನಾನು ಹಾಕಿ ಮಾಡ್ತಾಯಿದ್ದೀನಿ. ಸೊ ಅದನ್ನು ಮಸಾಲೆ Vade ಅಂತಲೇ ಹೇಳ್ಬೋದು. ತುಂಬ ರುಚಿಯಾಗಿರುತ್ತೆ. ಅದರಲ್ಲೂ ಸಂಜೆ ಟೈಮ್ ಅಂತೂ ಸ್ನ್ಯಾಕ್ಸ್ಗಂತೂ ಒಂದು ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಟೀ ಜೊತೆಗೆ ಈ ವಡೆನ ತೊಗೊತಾ ಇದ್ರೆ ಒನ್ ಮೋರ್ ಒನ್ ಮೋರ್ ಅನ್ನೋ ಥರ ತೊಗೊತಾ ಇರ್ಬೋದು. ಸೊ ಇಲ್ಲಿ ನಾನು ಮೊದಲಿಗೆ ಕಡಲೆಬೇಳೆನ ತೊಗೊಂಡಿದ್ದೀನಿ. ನೀಟಾಗಿ ಕಲ್ಲೆಲ್ಲ ಹಾಕ್ಕೊಂಡು ನೀಟಾಗಿ ಅಲ್ಲಿ ಗಲೀಜೆಲ್ಲ ಇಲ್ಲದೆ ಇರೋ ಥರ ನೀಟಾಗಿ ಇಲ್ಲಿ ನಾನು ಮಾಡ್ಕೊಂಡಿದ್ದೀನಿ. ಸೊ ಈಗ ನೋಡ್ತಿದ್ರಲ್ಲ, ಕಡಲೆಬೇಳೆಯಲ್ಲಿ ಒಂದು ಕಲ್ಲು ಮತ್ತು ಧೂಳೆಲ್ಲ ಏನೂ ಇಲ್ಲ. ಯಾಕಂದರೆ ಅಂಗಡೀಲಿ ಸಿಗೋದ್ರಿಂದ ಒಂದೊಂದು ಸತಿ ಕಲ್ಲೆಲ್ಲ ಇರುತ್ತೆ ಮತ್ತು ಕಡ್ಡಿ ಎಲ್ಲ ಇರುತ್ತೆ. ಸೊ ಅದನ್ನೆಲ್ಲ ನಾವು ನೀಟಾಗಿ ಮೊದಲೇ ಕ್ಲೀನ್ ಮಾಡಿ ಇಟ್ಕೊಂಡಿರಬೇಕು. ನಾನು ಇದನ್ನು ಒಂದು ಮೊದಲೇ ನಾವು ಸಂಜೆ ಮಾಡ್ಕೊತೀವಿ ಅನ್ನಂಗಿದ್ರೆ ನಾನಿಲ್ಲಿ ಒಂದು ಮಧ್ಯಾಹ್ನಕ್ಕೆಲ್ಲ ನಾನು ನೆನೆಸ್ತಾ ಇದ್ದೀನಿ. ಸೊ ಒಂದು ಸ್ವಲ್ಪ ಕಡಲೆಬೇಳೆನ ಬೌಲ್ಗೆ ಹಾಕ್ಕೊಂಡು ನೀರನ್ನು ಹಾಕ್ಕೊಂಡು ಒಂದು 2-3 ಸತಿ ವಾಶ್ ಮಾಡಿಕೊಂಡು, ಸೊ ಮೊದಲೇ ತೊಳಿಬೇಕು, ಹಾಗೆ ನೆನೆಯೋಕ್ಕೆಲ್ಲ ಹೋಗಿಸ್ಬೇಡಿ. ಒಂದು 2 ಸತಿ ಕಡಲೆಬೇಳೆನ ತೊಳ್ಕೊಂಡು ಅದನ್ನು ನೆನೆಯೋದಕ್ಕೆ ಬಿಡಬೇಕು. ಸೊ ಇವಾಗ ಸಂಜೆ ಮಾಡ್ತೀವಿ ಅಂದರೆ ನಾವು ಮಧ್ಯಾಹ್ನಕ್ಕೆ ನೆನೆಯಿಟ್ಟರೆ ಸಾಕು, ಅಥವಾ ಬೆಳಗ್ಗೆ ಮಾಡ್ತೀವಿ ಅಂದರೆ ಸ್ವಲ್ಪ ಬೇಗ ಒಂದು 2 ಅವರ್ ಮುಂಚೆ ನೆನೆಸ್ಕೊಂಡ್ರೆ ಸಾಕು, ಕಡಲೆ ಬೇಗ ಬೇಗ ಬೆಂದಿರುತ್ತೆ. ಸೊ ಅದೆಲ್ಲ ಆದಮೇಲೆ ನಾನಿಲ್ಲಿ ಆ ಮಸಾಲೆಗೆ ನಾನು ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಇಟ್ಕೊಂಡಿದ್ದೀನಿ. ಅಂದರೆ ಶುಂಠಿ ಬೆಳ್ಳುಳ್ಳಿನ ಹಾಕ್ಕೊತಾ ಇದ್ದೀನಿ. ಸೊ ಇದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ಇಟ್ಕೊಳ್ಳಿ, ಯಾಕಂದರೆ ತುಂಬ ರುಚಿ ಕೊಡೋದು ಈ ಎರಡು ಕಾಂಬಿನೇಷನ್ನೇ ಆಗಿರುತ್ತೆ. ಅದ್ರ ಜೊತೆಗೆ ನಾನಿಲ್ಲಿ ಖಾರಕ್ಕೆ ಹಸಿಮೆಣ್ಸಿನ್ಕಾಯಿನ ಯೂಸ್ ಮಾಡ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ತಿಂದೇ ಇರೋರು ಸ್ಕಿಪ್ ಮಾಡಿಕೊಂಡು ಬೇಕಾದ್ರೆ ಖಾರದ ಪುಡಿನ ಹಾಕ್ಕೊಬೋದು. ಜೊತೆಗೆ ನಾನಿಲ್ಲಿ ಚಕ್ಕೆ ಲವಂಗನ ಆ್ಯಡ್ ಮಾಡಿಕೊಂಡು ನೀರು ಹಾಕ್ದಿರಾ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನೀರಂತೂ ಸ್ವಲ್ಪನೂ ಹಾಕಬೇಡಿ. ಈ ಥರ ತರಿ ತರಿ ಆದರೂ ಪರವಾಗಿಲ್ಲ, ಸ್ವಲ್ಪ ಪೇಸ್ಟ್ ಆದರೂ ಪರವಾಗಿಲ್ಲ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ನಾನಿಲ್ಲಿ ಸಣ್ಣದಾಗಿ ಈರುಳ್ಳಿನ ಹಚ್ಕೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ದಪ್ಪ ಹಚ್ಕೊಂಬಿಡಿ. ನಾನು ಇದೆಲ್ಲ ದಪ್ಪ ಹಚ್ಕೊಂಡಿರೋ ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಾನು ಆಗಲೇ ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ ಆ ಮಸಾಲೆನ ಆ್ಯಡ್ ಮಾಡ್ತಾಯಿದ್ದೀನಿ. ಜೊತೆಗೆ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪನ್ನ ನೀಟಾಗಿ ಸಣ್ಣ ಸಣ್ಣದಾಗಿ ತುರಿದಿಟ್ಕೊಳ್ಬೇಕು. ಸೊ ಈ ಥರ ಜಾಸ್ತಿ ದಪ್ಪ ಎಲ್ಲ ಹಚ್ಕೊಳ್ಳೋಕೆ ಹೋಗ್ಬೇಡಿ, ಈ ಥರ ಸಣ್ಣ ಸಣ್ಣದಾಗಿ ತುರಿದಿಟ್ಕೊಳ್ಳಿ. ಅದನ್ನೆಲ್ಲ ನೀಟಾಗಿ ಅದ್ರೊಳಗಡೆ ಹಾಕ್ಕೊಂಡು ನಾನಿಲ್ಲಿ ಸ್ವಲ್ಪ ಗರಂ ಮಸಾಲ ಒಂದು 2 ಟೇಬಲ್ ಸ್ಪೂನನ್ನು ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಜೊತೆಗೆ ನಾನಿಲ್ಲಿ ಪುದೀನ ಸೊಪ್ಪನ್ನು ಕೂಡ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ನಾವು ಆಗಲೇ ನೆನೆದಿಟ್ಟಿರುವಂತಹ ಕಡಲೆಬೇಳೆನ ನಾವು ಸಣ್ಣ ಸಣ್ಣ ಅಂದರೆ ತುಂಬ ಮೆತ್ತಗೂ ಇಲ್ದಿರ ಮತ್ತು ಕಾಳು ಕಾಳ್ದು ಇಲ್ದಿರ ಈ ಥರ ಗ್ರೈಂಡ್ ಮಾಡಿ ಇಟ್ಕೊಬೇಕು. ತುಂಬ ಮೆತ್ತಗಾಗ್ಬಿಟ್ರೆ ವಡೆಗೆ ಸಿಗೋದಿಲ್ಲ. ಸೊ ಕಡಲೆಬೇಳೆ ಸ್ವಲ್ಪ ಸ್ವಲ್ಪ ಸಿಗೋ ಥರ ನೀಟಾಗಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದನ್ನೆಲ್ಲವೂ ಹಾಕ್ಕೊಂಡು ಕೈಯಲ್ಲೇ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಮತ್ತು ಕಡಲೆಬೇಳೆ ಮತ್ತು ಹಾಕಿರೋ ಮಸಾಲೆ ಮತ್ತು ಸೊಪ್ಪುಗಳೆಲ್ಲ ನೀಟಾಗಿ ಒಂದೇ ನೀಟಾಗಿ ಮಿಕ್ಸ್ ಆಗಬೇಕು, ಆ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಮಿಕ್ಸ್ ಆದಮೇಲೆ ನಾನು ಬಾಣಲಿಯಲ್ಲಿ ಎಣ್ಣೆ ಹಾಕಿ ಬಿಸಿ ಮಾಡಿ ಇಟ್ಕೊಂಡಿದ್ದೆ. ನೋಡಿ, ಈ ಥರ ಕೈಯಲ್ಲಿ ಎಣ್ಣೆ ಸವರ್ಕೊಂಡು ನಾವು ಕಡಲೆ ಹಿಟ್ಟು ನಾವು ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಈ ಥರ ಕೈಯಲ್ಲೇ ನೀಟಾಗಿ ರೌಂಡ್ ಆಕಾರದಲ್ಲಿ ಬರೋ ಥರ ನಾವು ಮಾಡ್ಕೊಬೇಕು. ಆ್ಯಕ್ಚುಲಿ ಕಡಲೆಬೇಳೆ ನೀಟಾಗಿ ಕೈಗೆ ಹೊಂದೋ ಥರ ನಾವು ನೀಟಾಗಿ ರೌಂಡ್ ಶೇಪಾಗಿ ಮಾಡ್ಕೊಬೇಕು. ಸೊ ಈ ಥರ ಒಂದೊಂದೇ ಬಿಸಿ ಕಾದಿರೋ ಎಣ್ಣೆಯಲ್ಲಿ ನಾವು ಒಂದೊಂದೇ ಬಿಡ್ತಾ ಹೋಗ್ತಾಯಿದ್ದೀನಿ.
ಎಣ್ಣೆ ತುಂಬ ಚೆನ್ನಾಗಿ ಕಾದಿರಬೇಕು, ಯಾಕಂದರೆ ಬೋಂಡ ಆದರೆ ಬೇಗ ಬೆಂದ್ಬಿಡುತ್ತೆ, ಆದರೆ Vade ಆ ಥರ ಅಲ್ಲ, ಕಡಲೆಬೇಳೆ ನೀಟಾಗಿ ಡೀಪ್ ಫ್ರೈ ಆಗಬೇಕು. ಹಾಗಾಗಿ ಫಸ್ಟೇ ನಾವು ಎಣ್ಣೆ ಚೆನ್ನಾಗಿ ಕಾಯ್ದು ಇಟ್ಕೊಂಡಿರಬೇಕು. ಇದಾದಮೇಲೆ ನಾವು ಒಂದೊಂದಾಗಿ ವಡೆನ ಈ ಥರ ನಾನು ಕೈಯಲ್ಲಿ ತೋರಿಸ್ತಾ ಇದ್ದೀನಲ್ಲ, ಆ ಥರ ಅಂಗೈಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೀಟಾಗಿ ರೌಂಡ್ ಶೇಪರ್ ಆಕಾರ ಸ್ವಲ್ಪ ಸ್ವಲ್ಪ ಉಂಡೆಯಾಗಿ ಎತ್ಕೊಂಡು ತಟ್ಕೊಂಡು ಹಾಕ್ಕೊಬೇಕು. ಈಗ ನೋಡ್ತಿದ್ದೀರಲ್ಲ, ರುಚಿ ರುಚಿ ಆದಂತಹ ಸ್ಪೈಸಿ ಆದಂತಹ ಮಸಾಲೆ Vade ರೆಡಿ ಇರುತ್ತೆ. ಸೊ ಇದನ್ನು ಕಡಲೆಬೇಳೆ Vade ಅಂತಲೂ ಕರೀತಾರೆ ಅಥವಾ ಮಸಾಲೆ Vade ಅಂತಲೂ ಕರೀತಾರೆ. ತುಂಬ ರುಚಿಯಾಗಿರುತ್ತೆ, ಟೇಸ್ಟ್ ಅಂತೂ ಅದ್ಭುತವಾಗಿರುತ್ತೆ. ಸೊ ಇದನ್ನು ಒಂದು ಸತಿ ಟ್ರೈ ಮಾಡಿ ನೋಡಿ. ಈವ್ನಿಂಗ್ ಸ್ನ್ಯಾಕ್ಸ್ಗೆ ಟೀ ಜೊತೆ ತೊಗೊಂಡ್ರಂತೂ ಒಂದು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ಥರದಂತಹ ರುಚಿ ರುಚಿಯಾದ ಅಡುಗೆಗಳು ನಾನು ನಿಮ್ಮ ಚಾನಲ್ ಹಾಕ್ತಾ ಇರ್ತೀನಿ. Thank you.